ಇಂಟ್ರಾಕ್ಷನ್ ಏನಿದೆ ಅದನ್ನು ಆ ಒಂದು ಪ್ರಾಂತ್ಯದ ಒಂದು ಡೈಲೆಕ್ಟ್ ಏನಿದೆ, ಅಂದರೆ ಆ ಗ್ರಾಮ್ಯ ಭಾಷೆ ಏನಿದೆ ಅದನ್ನು ಬಳಸ್ಕೊಂಡಿದ್ದಾರೆ. ಈ ಕಥೆಯನ್ನು ಹೇಳೋದಕ್ಕೆ ಅವರು ಒಂದು ಮಿತಿಯನ್ನು ಅವರೇ ಸ್ವಯಂ ಮಿತಿಯನ್ನು ಮಾಡ್ಕೊಂಡಿದ್ದಾರೆ, ಒಂದು ಸೆಲ್ಫ್ ಇಂಪೋಸ್ಡ್ ರೆಸ್ಟ್ರಿಕ್ಷನ್ಸ್ ಅದು. ಯಾಕಂದರೆ ಅದೇ ಕಾರಣ ಇದು ಇರ್ಬೋದು ಇರಬಹುದು ಅನ್ನೋದು ನನ್ನ ಊಹೆ. ಅದೇ ಆ ಪುಟ್ಟ ಬಾಲಕನ ದೃಷ್ಟಿಕೋನದಲ್ಲಿ ಹೇಳುವ ಪ್ರಯತ್ನ ಮಾಡಿರೋದ್ರಿಂದ ಇಷ್ಟು ಹೇಳಿದ್ರೆ ಸಾಕು ಅಂತ ಅವರು ಅಂದ್ಕೊಂಡಿರ್ಬೋದು. ಆದರೆ ಇದನ್ನು ಅವರು ಬರೆದಿರುವಂತಹ ರೀತಿ ಏನಿದೆ, ಒಂದು ಸಿನಿಮಾ ಸ್ಕ್ರಿಪ್ಟ್ನ ರೀತಿಯಲ್ಲಿ, ಅಂದರೆ ಫಾಸ್ಟ್ ಪೇಸ್ಡ್, ಎಲ್ಲೂ ಬೋರ್ ಆಗದ ರೀತಿಯಲ್ಲಿ ಅದನ್ನು ಅವರು ತೊಗೊಂಡೋಗಿದ್ದಾರೆ. ಇಲ್ಲಿ ಕ್ಯಾರೆಕ್ಟರ್ಸ್ ಅಂತ ನೋಡಿದ್ರೆ ಇಂಪಾರ್ಟೆಂಟ್ ಕ್ಯಾರೆಕ್ಟರ್ಸ್ ಅಂದರೆ ಕಿಟ್ಟಿ ಹಾಗೂ ಕಮಲಮ್ಮ, ಚಂದ್ರೇಗೌಡರು ಇವರೆಲ್ಲ. ಇದರಲ್ಲಿ ಕಿಟ್ಟಿಯ ಒಂದು ಅವನ ಒಂದು ಪ್ರಪಂಚ ಏನಿದೆ ಅಂದರೆ ಒಬ್ಬ ಬಾಲಕನ ಪ್ರಪಂಚ ಏನಿದೆ, ಅವನಿಗೆ ಜೀವನದ ಬಗ್ಗೆ ಇರುವಂತಹ ಆಸಕ್ತಿಗಳು ಮತ್ತು ಅವನಿಗೆ ಹೇಳುವಂತಹ ಪ್ರಶ್ನೆಗಳು, ಅವನ ಪ್ರಪಂಚ ಏನು, ಅವನಿಗೆ ಆಟ ಆಡಬೇಕು, ಶಾಲೆ ಅಂದರೆ ಬೇಸರ, ಶಾಲೆಗೆ ಹೋಗೋದಂದರೆ ಬೋರಿಂಗ್, ಮರಕೋತಿ ಆಟ ಆಡಬೇಕು, ಕಾಡಿಗೆ ಹೋಗಿ ಹಕ್ಕಿಗಳನ್ನು ಹಿಡಿಯೋದು, ನಳ್ಳಿ ಹಿಡಿಯೋದು, ಇಲ್ಲಿ ಈಜಾಡೋದು, ಮತ್ತು ಈ ನಾಗಿಯ ಜೊತೆ ಸಮಯವನ್ನು ಕಳೆಯೋದು, ಕಾರೆ ಹಣ್ಣು ತಿನ್ನೋದು, ಈ ರೀತಿಯ ಅವನ ಒಂದು ಪ್ರಪಂಚ. ಆದರೆ ಈ ದೊಡ್ಡವರ ಪ್ರಪಂಚದಲ್ಲಿ ನಡೆಯುವಂತಹ ಈ ವಿಷಯಗಳೇನಿದೆ ಅದೆಲ್ಲ ಅವನಿಗೆ ಮನಸ್ಸಿನಲ್ಲಿ ಹಲವಾರು ಪ್ರಶ್ನೆಗಳನ್ನು ಮೂಡಿಸ್ತಾ ಇರುತ್ತೆ. ಉದಾಹರಣೆಗೆ ಮಾವ ರಾತ್ರಿ ಆದರೆ ಎಲ್ಲಿ ಹೋಗ್ತಾರೆ, ಅತ್ತೆ ಯಾಕೆ ಅಳ್ತಾರೆ, ಈ ಶಾಲೆನೆಲ್ಲ ಕಂಡುಹಿಡಿದವರು ಯಾರು, ಈ ರೀತಿ ಅವನ ಮನಸ್ಸಿನಲ್ಲಿ ಹಲವಾರು ಪ್ರಶ್ನೆಗಳು. ಈ ಕಲ್ಯಾಣಿ ಯಾರ ಹತ್ರ ಯಾಕೆ ಓಡೋಗ್ಬೇಕು, ಯಾರ ಜೊತೆನೋ, ಸಾವಿತ್ರಮ್ಮನವರು ಯಾಕೆ ಸತ್ತೋದ್ರು, ಈ ಪಂಚಾಯತಿಯಲ್ಲಿ ನಡೆಯುವಂತಹ ಗಲಾಟೆ ಇರ್ಬೋದು. ಈ ಗಲಾಟೆಗಳನ್ನೆಲ್ಲ ನೋಡಿದಾಗ ಅವನಿಗೆ ಕೊನೆಯಲ್ಲಿ ಕ್ಲೈಮ್ಯಾಕ್ಸ್ನಲ್ಲಿ ನಡೆಯುವಂತಹ ಒಂದು ವಿಷಯ ಏನಿದೆ ಅದೆಲ್ಲವನ್ನು ನೋಡಿದಾಗ ಕೊನೆಗೆ ಅವನಿಗೆ ಅನಿಸುತ್ತೆ ಏನು ಅಂದರೆ, ಹೇಗಾದರೂ ಮಾಡಿ ಈ ಊರಿಂದ ತಾನು ತಮ್ಮ ಸ್ವಂತ ಊರಿಗೆ ಹೊರಟೋಗ್ಬೇಕು ಅನ್ನೋದು. ಅವನ್ನ ಅವರಮ್ಮ ಎಷ್ಟೊಂದು ಸರಿ ಕರೆದಿರ್ತಾರೆ, ಇಲ್ಲೇ ಇದ್ದು ಸ್ವಲ್ಪ ದಿನ ಇದ್ದು ಹೋಗು ಅಂದರೆ ಅವನು ಇರೋದಿಲ್ಲ, ಆ ಮಾವನ ಜೊತೆನೇ ಇರ್ತೀನಿ ಅಂತ ಹೋಗ್ತಾ ಇರ್ತಾನೆ. ಆದರೆ ಈಗ ಅವನಿಗೆ ಹೇಗಾದರೂ ಇಲ್ಲಿಂದ ತಪ್ಪಿಸ್ಕೊಂಡು ಹೋದರೆ ಸಾಕು ಅನ್ನೋ ಮಟ್ಟಿಗೆ ಕೆಲವೊಂದು ಘಟನೆಗಳು ನಡೆಯುತ್ತೆ. ಈ ವಿಷಯ ಏನಿದೆ ಇದೇ ಈ ಕಾದಂಬರಿಯ ಇಂಪಾರ್ಟೆಂಟ್ ಆದ ಆಸ್ಪೆಕ್ಟ್ ಅಂತ ಹೇಳ್ಬೋದು. ಅಂದರೆ ನಾವು ಬಾಲಕರಾಗಿದ್ದಾಗ ಇರುವಂತಹ ಒಂದು ಮುಗ್ಧತೆ ಏನಿದೆ ಅದೆಲ್ಲ ನಾವು ಕಳ್ಕೊಂಡು ಒಮ್ಮೆ ನಾವು ಈ ಯೌವನಕ್ಕೆ ಬಂದ ನಂತರ ನಡೆಯುವಂತಹ ವಿಷಯಗಳು, ಅಂದರೆ ಮನುಷ್ಯನ ಮನಸ್ಸಿನಲ್ಲಿ ಇದ್ದಂತಹ ಆ ಒಂದು ಇನ್ನೋಸೆನ್ಸ್ ಎಲ್ಲ ಹೋಗಿ ಹಲವಾರು ವಿಷಯಗಳನ್ನು ನಮ್ಮ ಮನಸ್ಸಿನಲ್ಲಿ ನಾವು ಹೊಸದಾಗಿ ಕಲ್ತ್ಕೊಂಡು ದ್ವೇಷ.